ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ Preethi. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಮನೇಲೇ ಹೇಗೆ ಬ್ರೆಡ್ ಮಾಡ್ಕೊಳ್ಳೋದು ಅನ್ನೋದನ್ನ ತೋರಿಸ್ತಿದ್ದೀನಿ. ನಾನು ಇದು ಫಸ್ಟ್ ಟೈಮು ಟ್ರೈ ಮಾಡ್ತಿರೋದು. ಹೇಗೆ ಬರುತ್ತೆ ಏನು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಹೇಗೆ ಮಾಡೋದು ಅನ್ನೋದನ್ನು ನಿಮಗೆ ನಾನು ತೋರಿಸ್ಕೊಡ್ತೀನಿ. ಚೆನ್ನಾಗಿ ಬಂದಿದೆಯಾ ಇಲ್ವಾ ಅನ್ನೋದನ್ನು ಕೂಡ ನೀವು ವಿಡಿಯೋ ಪೂರ್ತಿ ನೋಡಿ ಗೊತ್ತಾಗುತ್ತೆ. ಬ್ರೆಡ್ ಮಾಡೋದಕ್ಕೆ ಹಾಲು, is to ಮತ್ತು ಸಕ್ಕರೆ ಮೂರನ್ನು ಕೂಡ ನೆನೆಯಾಕಿದ್ದೆ 10 ನಿಮಿಷ. ಇದು ನೆಂದಾಗಿದೆ, ಕರೆಂಟ್ ಇಲ್ಲ, ಹಾಗಾಗಿ ವಿಡಿಯೋ ಮಾಡ್ಕೊಳಕ್ಕಾಗ್ತಿಲ್ಲ, ನಿಮಗೆ ತೋರಿಸ್ತಿರೋದು. ನೆಕ್ಸ್ಟ್ ಇದಕ್ಕೆ ಗೋಧಿ ಹಿಟ್ಟು ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಾದ್ಮೇಲೆ ತೋರಿಸ್ತೀನಿ. ಮಾಮೂಲಿ ಚಪಾತಿ ಹಿಟ್ಟು ಹೇಗೆ ಮಿತ್ಕೋಬೇಕು ಅದೇ ಥರ ಮಿತ್ಕೋಬೇಕು. ನನಗೆ ಟಾರ್ಚ್ ಬೇಕಾಗಿರೋದ್ರಿಂದ ಫೋನಲ್ಲೇ ಆನ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ವಿಡಿಯೋ ಮಾಡ್ಕೊಳಕ್ಕಾಗ್ತಿಲ್ಲ. ಅದನ್ನು ಮಿತ್ಕೊಂಡು ನೆಕ್ಸ್ಟ್ ಏನು ಮಾಡಬೇಕು ಅಂತ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಸಾಲ್ಟು ಬೇಕಾದ್ರೆ ನೀವು ಹಾಕ್ಕೊಳ್ಬೋದು, ನಾನೇನು ಸಾಲ್ಟ್ ಹಾಕಿಲ್ಲ.
ಅಮ್ಮ ಕಾಣ್ತಲ್ಲ, ಅಮ್ಮ ಕಾಣ್ತಲ್ಲ.
ಸ್ವಲ್ಪ ಕೆಳಗಡೆ ಇಟ್ಕೊಂಡು ನಾದ್ಕೊಳ್ಳೋಣ.
ಅಮ್ಮ ಅಕ್ಕೆ
ಯಾಕೋ ಇಲ್ಲಮ್ಮ.
ಮುಂದೆ ನೋಡು.
ಅಮ್ಮ ಏನು ಮಾಡ್ತೈತೆ?
ಬ್ಯಾಟ್ ಮಾಡ್ತಿದ್ದೆ.
ಯಾರಿಗೆ?
ಹಿಂಗೆ.
ನಿಂಗೆ. ಎಣ್ಣೆ ಹಾಕ್ಬಿಟ್ಟು ಈ ಥರ.
ಅಮ್ಮ ಕಾಣ್ತಲ್ಲ. ಅಮ್ಮ.
ನಿನ್ನ ತಲೆ ಹಿಂದೆ ಎತ್ಕೊ ಕಾಣಿಸುತ್ತೆ.
ಹಾ.
ನಿನ್ನ ತಲೆನ ಹಿಂದೆ ಎತ್ಕೊ ಕಾಣಿಸುತ್ತೆ. ಸೊ ಇಟ್ಬಿಟ್ರೆ ಉಬ್ಬಿ ಬರುತ್ತೆ. 30 ಮಿನಿಟ್ಸ್ ಹಾಗೆ ಬಿಡೋಣ, ಅದೆಲ್ಲ ಉಬ್ಬುತ್ತೆ. ಹಾಗೆ ಮತ್ತೆ ತೊಗೊಂಡು ಅದನ್ನು ಮತ್ತೆ ನಾದ್ಬಿಟ್ಟು ಆಮೇಲೆ ಏನು ಪ್ರೊಸೆಸ್ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಹೇಳು ಚೆರಿ, ಹೇಳ ಮೇಲೆ.
ಅಯ್ಯೋ. ಹಾಯ್. ಹಾಯ್.
ಹಾಯ್. ಯಾರಿಗೆ ಏನು ಮಾಡ್ತಿದ್ದೀನಿ ಚೆರಿ ನಾನು?
ಬ್ರೆಡ್ ಮಾಡ್ತಿದ್ದೆ ಅಮ್ಮ.
ಅಮ್ಮ ಬ್ರೆಡ್ ಮಾಡ್ತೈತಾ? ಯಾರಿಗೆ ಬ್ರೆಡ್ಡು?
ಹಂಗೆ.
ನಿನಗೆ? ನಿಂಗೆ ಇಷ್ಟನಾ ಬ್ರೆಡ್ಡು?
ಹಾಂ.
ನಿಮಗೆ ದಿನಾ ಬ್ರೆಡ್ ಕೇಳ್ತಾನೆ, ಅವನಿಗೆ ಇಷ್ಟ ಅನಿಸುತ್ತೆ, ಸಿಕ್ಕಾಪಟ್ಟೆ ಇಷ್ಟ. ದಿನ ಬೆಳಗ್ಗೆ ಎದ್ದ ತಕ್ಷಣ ಬ್ರೆಡ್ ಕೇಳ್ತಾನೆ. ನಮಗೆ ದಿನ ಕೊಡ್ಸೋಕ್ಕೇನೋ ಇಷ್ಟನೇ ಇಲ್ಲ ಬ್ರೆಡ್ನ.
ಅದಕ್ಕೆ ಕೇಳ್ತಾ ಇದ್ನಲ್ಲ, ಮನೇಲಿ ಒಂದ್ಸಲ ಟ್ರೈ ಮಾಡೋಣ, ನಮ್ಮ ಮನೇಲಿ ಇದು ಇದೆಲ್ಲ OTG ಇದೆ, ಸೊ ಒಂದ್ಸಲ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದೇ ಫಸ್ಟು ಟೈಮ್ ನಾನು ಬ್ರೆಡ್ ಟ್ರೈ ಮಾಡ್ತಿರೋದು. ಕೇಕ್ ಮಾಡಬೇಕು ಅಂತಲೇ ತೊಗೊಂಡಿದ್ದೆ ಅದನ್ನು, ಬಟ್ ಕೇಕ್ ಮಾಡೋಕ್ಕೆ ಆಗಲಿಲ್ಲ. ಮಕ್ಕಳಿದ್ರೆ ಏನೂ ಮಾಡೋಕ್ಕೆ ಬಿಡೋದು ಇಲ್ಲ. ಇವತ್ತು ನಾನು ಟ್ರೈ ಮಾಡ್ತಿದ್ದೀನಿ, ಚೆನ್ನಾಗಿ ನಿಜವಾಗ್ಲೂ ಚೆನ್ನಾಗಿ ಬಂದರೆ ನೆಕ್ಸ್ಟ್ ಟೈಮ್ ಕೇಕ್ ಮಾಡ್ತೀನಿ. ಕೋಕೋ ಪೌಡ್ರು ಎಲ್ಲ ತಂದು ಇಟ್ಕೊಂಡಿದ್ದೀನಿ. ಇದಕ್ಕೆ ಕೋಕೋ ಪೌಡ್ರ್ ಹಾಕಬೇಕು ಅಂದ್ಕೊಂಡೆ, ಬಟ್ ಮರ್ತೋಯ್ತು ನನಗೆ, ಕರೆಂಟ್ ಇರಲಿಲ್ಲ. ಇವಾಗ ಜಸ್ಟ್ ಕರೆಂಟ್ ಬಂದಿದ್ದು. ಏನೋ ಇಲ್ಲಿ ಮನೆ ಕಟ್ತಾ ಇದ್ದಾರೆ, ಹಾಗಾಗಿ ಲೈನ್ ತೆಗ್ಸಿರ್ತಾರೆ, ಹಾಗಾಗಿ ಕರೆಂಟ್ ಇರಲ್ಲ. ನೋಡೋಣ ಹೇಗೆ ಬರುತ್ತೆ ಅಂತ.
ಅಮ್ಮ ಕಾಂತು ಬಂತು.
ಕರೆಂಟ್ ಇವಾಗ ಬಂದಿದೆ, ನೋಡೋಣ ಹೇಗೆ ಬರುತ್ತೆ ಬ್ರೆಡ್ಡು ಅಂತ. ಮನೇಲಿ ಸಿಂಪಲಾಗಿ ಮಾಡ್ಕೋಬೋದು ಅಂದರೆ ನಾನೇ ಮಾಡಿಕೊಡ್ತೀನಿ, ಇನ್ನೇನು ಮಾಡೋಕ್ಕಾಗುತ್ತೆ. ಮತ್ತೇನು ಸರಿ ಸಮಾಚಾರ? ಅವನೇ ಮಾಡಬೇಕಂತೆ, ಟಾರ್ಚರ್ ಕೊಡ್ತಾನೆ, ಟಾರ್ಚರು, ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತ. ನೀನೇ ಮಾಡ್ತೀಯಾ? ಆಯ್ತಾಗ ಕೈ ತೊಳೆದಿಲ್ಲ, ಇನ್ನು ಕೈ ತೊಳ್ಕೋಬೇಕು. ನಾನು ಹಾಫ್ ಆನ್ ಅವರ್ ಆದಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ನನ್ಗೆ ತುಳಿಬೇಕು, ನನ್ಗೆ ತುಳಿಬೇಕು.
ಯಾಕೆ ನೀನು ಕೈ ತೊಳಿಬೇಕು? ಯಾಕೆ ಕೈಯ ತೊಳಿಬೇಕು?
ಹಾಗೆ ಅನ್ನೇ ಮತ್ತು ನಾನು ತುಳಿಬೇಕು ಅತ್ತೆ.
ಯಾಕೆ? ಫಸ್ಟು ನಾನು ಬೆಣ್ಣೆ ಬಿಸ್ಕೆಟ್ಸು, ಆಮೇಲೆ ಏನದು ಪಿಜ್ಜಾ, ಇನ್ನೇನು ಮಾಡಿದ್ದೆ ಅದರಲ್ಲಿ, ಬ್ರೆಡ್ ಟೋಸ್ಟರು, ಏನೇನೋ ಮಾಡ್ತಿದ್ದೆ. ಕೇಕ್ ಮಾತ್ರ first time, bread first time try ಮಾಡ್ತಿದ್ದೀನಿ.
ಆಯ್ತು.
ಆ ಕೇಕ್ ಒಂದ್ಸರಿ ಟ್ರೈ ಮಾಡಿಲ್ಲ. ಜಸ್ಟ್ ಇನ್ನೇನು ಇದಕ್ಕೊಂದು ಎರಡು ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಕೇಕ್ ಆಗಿಬಿಡುತ್ತೆ. ನೆಕ್ಸ್ಟ್ ಟೈಮು ಕೇಕ್ ಮಾಡ್ತೀನಿ. ಇದು ಚೆನ್ನಾಗಿ ಬಂದರೆ ಗೋಧಿದು ಬೇರೆ ಅಲ್ಲ, ನೋಡೋಣ ಹೇಗೆ ಬರುತ್ತೆ ಅಂತ. ನನ್ನ ಹತ್ರ ಬ್ರೆಡ್ ಮೋಲ್ಡ್ ಏನಿಲ್ಲ, ನಾನು ತೊಗೊಂಡಿಲ್ಲ, ಒಂದಿನನೂ ಮಾಡ್ತೀನಿ ಅಂತ ಅನಿಸು ಇಲ್ಲ, ತೊಗೊಂಡು ಇಲ್ಲ. ಬಟ್ ಕೇಕ್ ಮೋಲ್ಡ್ ಮಾತ್ರ ತೊಗೊಂಡಿದ್ದೆ, ಬಟ್ ಒಂದಿನನೂ ಕೇಕೇ ಮಾಡಿಲ್ಲ. ಇವತ್ತು ಬ್ರೆಡ್ನ ಕೇಕ್ ಮೋಲ್ಡಲ್ಲೇ ಮಾಡ್ತೀನಿ, ಯಾವ ಥರ ಬರುತ್ತೆ ನೋಡೋಣ. ಏನಿಲ್ಲ, ಆ ಶೇಪಲ್ಲಿ ಬರುತ್ತೆ, ಹಾಗೆ ಕಟ್ ಮಾಡ್ಕೊಂಡು ತಿನ್ನೋದಷ್ಟೇ. ಅವನೊಬ್ಬನೇ ಹೋಗ್ಬಿಟ್ಟು ಆಲ್ರೆಡಿ ನೋಡಿ TV ಹಾಕ್ಕೊಂಡು ನೋಡೋಕೆ ಹೋಗಿದ್ದಾನೆ. ಇವಾಗ ಅವನಿಗೆ TV ಹಾಕಕ್ಕೆ ಬರುತ್ತೆ, TV ಹಾಕೊಂಡು ನೋಡೋಕೆ ಹೋಗಿದ್ದಾನೆ. ಸಿಕ್ಕಾಪಟ್ಟೆ ಎಲ್ಲ ಕಲ್ತ್ಕೊಂಬಿಟ್ಟಿದ್ದಾನೆ. ಇವಾಗ ಹೋಗಿ ನೋಡೋಕೆ ಹೋಗಲ್ಲಿ ಕೂತಿರೋದು ಸಾಹೇಬ್ರು. ನೀನು ಬ್ರೆಡ್ ಆಗೋ ತನಕ ಅವ್ನು ಮಲಗಲ್ಲ, ಅದಾಗಲ್ಲ. ಹಾಫ್ ಆನ್ ಅವರ್ ಆಯಿತು, ನೋಡೋಣ ಹೇಗಾಗಿದೆ ಅಂತ ನಿಮಗೆ ತೋರಿಸ್ತೀನಿ ನಾನು. ಏನಿಲ್ಲಮ್ಮ, ಹಾಂ ಮಾಡ್ತಾಯಿದ್ದೀನಿ ಅಮ್ಮ. ನಿದ್ದೆ ಬರ್ತೈತೆ, ಮಲ್ಕೋತಿಲ್ಲ, ಮಲಗಿಸ್ತೀನಿ ಅವನ್ನ. ಹೇಗಾಗಿದೆ ಅಂತ ತೋರಿಸ್ತೀನಿ. ಹಾಫ್ ಆನ್ ಅವರ್ ಬಿಟ್ಟ ಮೇಲೆ ಈ ಥರ ಇದೆ. ನೋಡ್ಬೋದು ಎಷ್ಟು ಸಾಫ್ಟ್ ಆಗೈತೆ ಅಂತ. ಫೋಲ್ಡ್ ಮಾಡ್ಕೋಬೇಕು.
ಮತ್ತು ಇದನ್ನು ಈ ಥರ ಹೊಡೆದ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಸೊ ಸ್ವಲ್ಪ ನೀರಾಯ್ತಾ ಇದನ್ನು ಹೊಲ್ಸ್ಕೊಂಬಿಡೋಣ. ಇದಕ್ಕೆ ಸ್ವಲ್ಪ ಆಯಿಲು ಅಂಟ್ಕೊಳ್ಳಲ್ಲ ಈ ಥರ. ಕೇಕ್ ಮೋಲ್ಡ್ ಏನಿದೆ ಇದಕ್ಕೆ ನೀವು ಸ್ವಲ್ಪ ಆಯಿಲ್ ಹಾಕ್ಕೊಂಡ್ರಾಯ್ತು. ಮನೇಲಿ ಯಾವ ಆಯಿಲ್ ಇದೆ ಯೂಸ್ ಮಾಡ್ತೀರಾ ಅದೇ ಆಯಿಲ್ ಹಾಕ್ಕೊಂಡು ಅದಕ್ಕೆ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಹಾಕ್ಕೊಳ್ಳಿ. ಆಮೇಲೆ ಏನು ಹಿಟ್ಟಿದೆ ಬ್ರೆಡ್ ಮಾಡೋಕ್ಕೆ ತೊಗೊಂಡಿರೋದು ಅದನ್ನು ಲಟ್ಟಣಿಗೆಲ್ಲಾದರೂ ಬೇಕಾದರೂ ನೀವು ಒತ್ಕೊಳ್ಬೋದು, ಅಥವಾ ಈ ಥರ ಕೈಲಾದರೂ ತಟ್ಕೊಂಡು ಈ ಥರ ರೋಲ್ನ ಮಾಡ್ಕೋಬೇಕು. ರೋಲ್ ಮಾಡ್ಕೊಂಡಾದಮೇಲೆ ಸುತ್ತ ಏನು ಹೋಲ್ ಥರ ಕಾಣ್ತಿದೆ ಅದೆಲ್ಲ ಮುಚ್ಕೊಳ್ಳೋ ಥರ ನಾನು ಹೇಗೆ ಕೈಲಿ ಮಾಡ್ತಿದ್ದೀನಿ ಆ ಥರ ಮಾಡ್ಕೊಳ್ಳಿ. ಆಗ ಆ ಬ್ರೆಡ್ಡು ನೀಟಾಗಿ ಬರುತ್ತೆ, ಕಾಣಿಸಲ್ಲ. ಅದ್ರ ಮೇಲೆ ತಟ್ಕೊಂಡು ನಾನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ, ಅದೇ ಥರ ಮಾಡಿ. ನನಗೂ ಕೂಡ ಬರಲ್ಲ, ಫಸ್ಟು ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬಂದಿಲ್ಲ ಅಂದರೆ ನಿಜವಾಗ್ಲೂ ಬೇಜಾರು ಮಾಡ್ಕೋಬೇಡಿ, ಬೈಕೋಬೇಡಿ. ಹೇಗೆ ಬರುತ್ತೆ ಅಂತ ನಾವು ನೋಡೋಣ. ಸ್ವಲ್ಪ ಆಯಿಲ್ನ ಅಲ್ಲಲ್ಲೇ ಅಪ್ಲೈ ಮಾಡ್ಕೊಳ್ಳಿ. ನಿಮಗೆ ಆಗ್ತಾಯಿಲ್ಲ ಅದನ್ನು ಪ್ರೆಸ್ ಮಾಡೋಕ್ಕೆ ಅಂದರೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಡ್ರೆ ಸಾಫ್ಟಾಗಿ ಬರುತ್ತೆ ನೀಟಾಗಿ. ನೋಡಿ ಈ ಥರ ಎಲ್ಲ ಅದು ಕ್ಲೋಸ್ ಆಗಿದೆ, ಎಲ್ಲಿ ನಾವು ಅದನ್ನು ಅಂಟಿಸಿದ್ದೀವಿ ಅನ್ನೋದು ಕಾಣಿಸಲ್ಲ, ಆ ಥರ ನೀವು ಮಾಡ್ಕೋಬೇಕು. ಇಲ್ಲಿ ಲೈಟು ಸರಿಯಾಗಿ ಬೀಳ್ತಾ ಇಲ್ಲ, ಹಾಗಾಗಿ ಸರಿಯಾಗಿ ಕಾಣಿಸ್ತಾ ಇಲ್ಲ ನಿಮಗೆ. ನೀವು ಇದೇ ಥರ ಮೋಲ್ಡ್ ಒಳಗಡೆ ಇಟ್ಕೊಂಡು ನಿಮ್ಮ ಹತ್ರ ಯಾವುದು ಸಿಗುತ್ತೆ ಅದರಲ್ಲಿ ಮಾಡಿ. ನೀವು ಒಲೇಲಿ ಬೇಕಾದರೂ ಇದನ್ನು ಮಾಡ್ಕೊಳ್ಬೋದು. ನಾನು ಓವೆನ್ ಅಂದರೆ OTGನಲ್ಲಿ ನಾನು ಮಾಡ್ಕೊಳ್ತಾ ಇರೋದು ಬ್ರೆಡ್ಡನ್ನು, OTG ಓವೆನಲ್ಲ. ಸೊ OTGನಲ್ಲಿ ಮಾಡ್ತಾಯಿದ್ದೀನಿ. ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು, ಎಲ್ಲ ಕಡೆ ಆಗೋ ಥರ ನೀವು ಅದನ್ನು ನೀಟಾಗಿ ಒಂದು ಸಮಕ್ಕೆ ಸ್ಪ್ರೆಡ್ ಮಾಡಿದ್ರೆ, ಆಯಿಲ್ ಹಾಕಿದ್ದೀನಲ್ಲ ಹಾಗಾಗಿ ಅದು ಜಾರ್ತಾ ಇದೆ. ಆಯಿಲ್ ಹಾಕೋದ್ರಿಂದ ಆ ಬ್ರೆಡ್ ಏನಿದೆ ಅದು ಅಂಟ್ಕೊಳ್ಳಲ್ಲ, ನೀಟಾಗಿ ಅದು ಅಲ್ಲೇ ಸ್ಟಿಕ್ ಆಗಿರುತ್ತೆ, ಅಂದರೆ ಕಚ್ಕೊಳ್ಳಲ್ಲ, ಬಿಡಿಸ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನಾವು ಬ್ರೆಡ್ ಆದಮೇಲೆ ತೆಗಿಯೋಕ್ಕೆ ಈಸಿ ಆಗಲಿ ಅಂತ ಆಯಿಲ್ ಹಾಕೋದಷ್ಟೇ. ಈ ಥರ ಎಲ್ಲ ಕಡೆ ನೀಟಾಗಿ ನೀವು ಸ್ಪ್ರೆಡ್ ಮಾಡ್ಕೋಬೇಕು.
ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ನೀವು ಇದನ್ನು ಹಾಗೆ ಒಂದು ಟೈಟ್ ಕಂಟೈನರ್ ಅಂದರೆ ಅಥವಾ ಒಂದು ತಟ್ಟೆ, ಯಾವುದು ಗಾಳಿ ಹೋಗಬಾರ್ದು ಒಳಗಡೆಯಿಂದ ಹೊರಗಡೆಗೆ, ಒಳಗಡೆಯಿಂದ ಹೊರಗಡೆಗೆ ಬರಬಾರ್ದು, ಆ ಥರ ನೀವು ಒಂದು ತಟ್ಟೆನ ಮುಚ್ಚಿ ಇಡಬೇಕು.
ಇದೆ ಇದಕ್ಕೆ ಈ ತಟ್ಟೆನ ಮುಚ್ಚಿ ಮತ್ತೆ ಇಡ್ತೀನಿ. ಸೊ ಇಷ್ಟೇ. ಅದನ್ನು ನಾದ್ಬಿಟ್ಟು ನಾನು ಕೇಕ್ ಮೋಲ್ಡ್ಗೆ ಮತ್ತೆ ಹಾಕಿದ್ದೀನಿ. ಅದನ್ನು ಮತ್ತೆ 1 ಅವರ್ ಅಥವಾ 2 ಅವರ್, ನಿಮ್ಗೆ ಟೈಮ್ ಇಲ್ಲ ಅಂದರೆ ಬೇಗನೆ ಮಾಡ್ಕೊಳ್ಬೋದು. ನೀವು ಟೈಮ್ ಜಾಸ್ತಿ ಬಿಟ್ಟಷ್ಟು ಅದು ಉಬ್ಬಿದ್ರೆ ಅದು ನೀಟಾಗಿ ಸಾಫ್ಟಾಗಿ ಬರುತ್ತೆ, ಇಲ್ಲಾಂದರೆ ಸಾಫ್ಟ್ ಬರಲ್ಲ. ನಾನು ನೋಡ್ತೀನಿ ಎಷ್ಟೊತ್ತು ಇಡ್ತೀನಿ ಅಂತ ನನಗೆ ಗೊತ್ತಿಲ್ಲ. 1 ಅವರ್ ಆದರೂ ಬಿಡೋಕ್ಕೆ ಟ್ರೈ ಮಾಡ್ತೀನಿ. 1 ಅವರ್ ಬಿಟ್ಟ ಮೇಲೆ ಅದು ಎಷ್ಟು ಉಬ್ಬಿದೆ ಅನ್ನೋದು ಗೊತ್ತಾಗುತ್ತಲ್ಲ, ಸ್ವಲ್ಪ ತೆಗೆದು ನೋಡ್ತೀನಿ. ಉಬ್ಬಿದ್ರೆ ನಾನು ಅದನ್ನು ಬೇಯೋಕ್ಕಿಡ್ತೀನಿ, ಉಬ್ಬಿಲ್ಲ ಅಂತ ಹೇಳಿದ್ರೆ ಮತ್ತೆ ಅದನ್ನು ಹಾಗೆ ಬಿಡ್ತೀನಿ. ಈ ಥರ ಒಂದು ಇದಕ್ಕೆ ಹಾಕ್ಬಿಟ್ಟು ಮೇಲ್ಗಡೆ ಒಂದು ಗಾಳಿ ಹೊರ್ಗಡೆಯಿಂದ ಒಳಗಡೆ ಹೋಗದೇ ಇರೋ ಥರ, ಒಳಗಡೆಯಿಂದ ಹೊರಗಡೆ ಬರ್ದೇ ಇರೋ ಥರ ಆ ಥರ ಮುಚ್ಚಿಟ್ಬಿಟ್ರೆ ಅದು ನೀಟಾಗಿ ಉಬ್ಕೊಳ್ಳುತ್ತೆ. ಮತ್ತು ನಾನು 1 ಅವರ್ ಆದಮೇಲೆ ಸಿಗ್ತೀನಿ, ಅದು ಹೇಗಾಗಿರುತ್ತೆ ಅಂತ ನೋಡೋಣ. ಅದಾದಮೇಲೆ ನಾನು ಇದಿದೆಯಲ್ಲ OTG, ಇದನ್ನು ಪ್ರೀ ಹೀಟಿಂಗ್ ಮಾಡ್ಕೊಂಡ್ಬಿಡ್ತೀನಿ. ಇನ್ನೊಂದು 1 ಅವರ್ ಆಗ್ತಾಯಿದೆ ಅನ್ನೋ ಟೈಮಲ್ಲಿ ಒಂದು 10 ನಿಮಿಷ ಇದನ್ನು 180 ಡಿಗ್ರಿಗೆ ಹೀಗೆ ಇಟ್ಬಿಟ್ಟು ಫ್ರೀ ಹೀಟ್ ಮಾಡ್ಕೊಳ್ತೀನಿ. ಅದನ್ನು ಮಾಡಿರ್ತೀನಲ್ಲ, ಆಗ ತೋರಿಸ್ತೀನಿ. ಯಾಕೆ ಮೇಲ್ ಕೂರಿಸ್ಬೇಕು ನಿನ್ನ? ಇವಾಗಲ್ಲಮ್ಮ, ಇನ್ನೂ ಸ್ವಲ್ಪ ಮೇಲ್ ಕೂರಿಸ್ಬೇಕಂತೆ ಇವನ್ನ. ಇವಾಗೆಲ್ಲ ಕಣೋ, ಇನ್ನ 1 ಅವರ್ ಆದ್ಮೇಲೆ ಮಾಡೋದು, ಅವಾಗ ಕೂರಿಸ್ತೀನಿ, ಓಕೆನಾ? ಮೇಲ್ ಕೂರಿಸ್ಬೇಕಂತ ನಾನು ಆಲ್ರೆಡಿ ಮಾಡ್ತಿದ್ದೀನಿ ಅಂದ್ಕೊಂಡು ಬಂದಿದ್ದಾನೆ. ಮಲ್ಕೋ, ಮಲ್ಗಿ ಏಳಷ್ಟರಲ್ಲಿ ಬ್ರೆಡ್ ಆಗುತ್ತೆ. ಯಾಕೆ ಮುಂಕಲ್ಲ? ಯಾಕೆ ಮುಂಕಲ್ಲ ನೀನು? ಯಾಕೆ ಮುಂಕಲ್ಲ ನೀನು? ಏನ್ ಬೇಕು ನಿನ್ಗೆ? ಇಲ್ಲಿ ಇಟ್ಟಿದ್ದೀನಿ, ಆಗುತ್ತೆ. ಬ್ರೆಡ್ ಬೇಕಂತೆ. ಅಲ್ಲಿ ಇನ್ನೊಂದು ಸ್ವಲ್ಪ ಹಾಲು ಇಟ್ಟಿದ್ದೀನಿ, ಅದ್ರ ಮೇಲೆ ಸ್ವಲ್ಪ ಹಚ್ಚೋಣ ಅಂತ. ಬಿಡು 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 ಬಿಡು, ಮುಟ್ಬಾರ್ದು, ಹಾಲಲ್ಲ ಅದು, ಹಾಲಲ್ಲ. ಅವನಿಗೆ ಹಾಲಂದರೆ ಸಿಕ್ಕಾಬಟ್ಟೆ ಫೇವ್ರೇಟು, ಅದಕ್ಕೆ ಹಾಲು ಹಾಲು ಅಂತ ಅವನು.
ನಂಗೆ.
ಏನು ಮುಟ್ಬಾರ್ದು, ಇದಾಗಲಿ, ಇನ್ನೊಂದು ಅವರ್ ಆದ್ಮೇಲೆ ಬರೋಣ, ಉಬ್ಬಿರುತ್ತೆ.
ನೋಡಿ, ಏನು ಸುಡ್ತಾ ಇರೋ ಥರ ಇದೆಯಲ್ಲ. ಪಾಪು ಮಲಗಿಸ್ಕೊಂಡು ಮಲಗಿದ್ದೆ, ನೆನಪಾಯಿತು ಇದು ಏನಪ್ಪ ಅದು ಬ್ರೆಡ್ಗೆ ಅದು ಹುಬ್ಳಿ ಅಂತ ಇಟ್ಬಿಟ್ಟು ಹೋಗಿದ್ನಲ್ಲ, ಸೊ ಅದಕ್ಕೆ ಫ್ರೀ ಹಿಟ್ಗೆ ಹಾಕ್ಬಿಡೋಣ ಅಂತ ಬಂದೆ. ಈಗ ಒಂದು 10 ಮಿನಿಟ್ಸ್ ಫ್ರೀ ಹಿಟ್ಗೆ ಹಾಕ್ತೀನಿ. ಅಷ್ಟೆಲ್ಲ ನಾನಿನ್ನೂ ಊಟನೇ ಮಾಡಿಲ್ಲ, ಟೈಮ್ ಆಗಿರೋದೇ ಗೊತ್ತಿಲ್ಲ ನನಗೆ. ಸೊ ಈಗ ಇದನ್ನ ಸ್ವಲ್ಪ ಹೀಟ್ ಮಾಡೋದಕ್ಕೆ ಇಲ್ಲಿದೆ ನೋಡಿ OTG. ಈ OTGನ ನಾನು ಫ್ರೀ ಹಿಟ್ಗೆ ಹಾಕ್ತೀನಿ, ಆಮೇಲೆ ಮತ್ತೆ ಬಂದು ನೋಡೋಣ.
ಆಗಿದೆ. 2 ರಾಡು ಕಾಯಕ್ಕೆ ಇಟ್ಬಿಡೋಣ. 2 ರಾಡು ಅನ್ನೈತೆ. 120, 180ಗೆ ಇಟ್ಟಿದ್ದೀನಿ. ಸೊ ಈಗ 10 ಮಿನಿಟ್ಸ್ ಅಲ್ವಾ ಆಗುತ್ತೆ, 10 ಮಿನಿಟ್ಸ್ಗೆ ಇಟ್ಟಿದ್ದೀನಿ ಫ್ರೀ ಹೀಟ್ ಆಗಲಿ ಅಂತ. ಸೊ ಇದಾಗ್ತಾ ಇರಲಿ ಅಷ್ಟರಲ್ಲಿ. ಆಮೇಲೆ ಆದಮೇಲೆ ಅದನ್ನು ಮತ್ತೆ ಇಡ್ತೀನಿ. ಅದು ಲಾಸ್ಟ್ ಟೈಮ್ ಇದನ್ನು ಮಾಡಿದ್ದೆ, ಅದು ಫಿಶ್ನ ಬೇಯಿಸಿದೆ, ಅದ್ರದ್ದು ಕೆಳಗಡೆ ಇದಾಗ್ಬಿಟ್ಟಿದೆ, ಸೀಟಿಲ್ಲ, ಹಾಕಿರಲಿಲ್ಲ, ಹಾಗಾಗಿ ಗಲೀಜು. ಫ್ರೀ ಹಿಟ್ಗಿಟ್ಟಿದೆ. 10 ಮಿನಿಟ್ಸ್ ಆಗಿ ಆಟೋ ಕಟ್ ಆಫ್ ಆಗಿದೆ. ಈಗ ಬ್ರೆಡ್ನ ಬೇಕಿಂಗ್ ಮಾಡೋದಕ್ಕೆ ಇಡೋಣ. ಬ್ರೆಡ್ ಅಲ್ಲ, ಅದು ಹಿಟ್ಟು ಬ್ರೆಡ್ ಆಗೋದನ್ನ ತೋರಿಸೋಣ. ಬೇಕ್ ಮಾಡಬೇಕು, ಅದೆಷ್ಟು ಉಬ್ಬಿದೆ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಉಬ್ಬಿದೆ, ನಿಮಗೆ ಕಾಣಿಸ್ತಿರ್ಬೋದು. ಇದರಲ್ಲಿ ಕಾಲು ಭಾಗದಷ್ಟು ಹಾಕಿದೆ, ಅರ್ಧ ಭಾಗದಷ್ಟು ಉಬ್ಬಿದೆ ಹಿಟ್ಟು. ನಾನು ಸ್ವಲ್ಪನೇ ಹಾಕ್ಕೊಂಡು ಮಾಡ್ಕೊಂಡಿದ್ದೆ, ಒಂದು 3 ಚಪಾತಿ ಆಗುವಷ್ಟು ಹಿಟ್ಟಷ್ಟೇ ನಾನು ಮಿದ್ದಿದ್ದು. ಇದು ನೋಡಿ ಇವಾಗ ಎಷ್ಟು ಉಬ್ಬಿದೆ, ಅರ್ಧದಷ್ಟು ಉಬ್ಬಿದೆ. ಸೊ ಇದನ್ನು ಇವಾಗ ನಾವು ಬೇಯೋದಕ್ಕೆ ಇಡೋಣ ಓವೆನಲ್ಲಿ. ನಾನು ಫಸ್ಟೇ ಇಟ್ಕೊಂಡ್ಬಿಡ್ತೀನಿ, ಆಮೇಲೆ ಆನ್ ಮಾಡ್ತೀನಿ. ಏಕೆಂದರೆ ಬಿಸಿ ಇದೆ ಅಲ್ಲ, ಸುಟ್ಬಿಡುತ್ತೆ. ನನ್ನ ಹತ್ರ ಗ್ಲೌಸು ಏನಿಲ್ಲ, ನಾನು ತೊಗೊಂಡಿಲ್ಲ. ಮಾಡೋದೇ ಅಪರೂಪ ಅಲ್ವಾ, ಹಾಗಾಗಿ ನಾನು ತೊಗೊಂಡಿಲ್ಲ, ಸುಟ್ಬಿಡುತ್ತೆ. ಇಟ್ಟಿದ್ದೀನಿ. ಸೊ ಈಗ ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿ ಇದನ್ನು 25 ಮಿನಿಟ್ಸ್ 30 ಮಿನಿಟ್ಸ್ ಬೇಯಿಸಿದ್ರೆ ಸಾಕು. ಇಟ್ಟಿದ್ದೀನಿ. 2 ರಾಡ್ ಆನ್ ಮಾಡಿದ್ದೀನಿ. ಹಾಗೆ 180 degree 2 rod and 125 minutes 30 minutes ಇದನ್ನ ನೀವು ಬೇಕ್ ಮಾಡ್ಕೋಬೇಕು. ಈಗ ಅದ್ರ ಪಾಡ್ಗೆ ಅದು ಬೇಯ್ತಿರುತ್ತೆ. ಆದಮೇಲೆ ಹೇಗೆ ಬರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ನೆಕ್ಸ್ಟ್ ಸ್ವಲ್ಪ ಹಾಲನ್ನ ಅಪ್ಲೈ ಮಾಡ್ತೀನಿ. ಇವಾಗಲೇ ಮಾಡಲ್ಲ, ಒಂದು 10 ನಿಮಿಷ ಆದಮೇಲೆ ಅದನ್ನು ಮತ್ತೆ ರಿಟರ್ನ್ ಹೊರಗಡೆ ತೊಗೊಂಡು ಹಾಲನ್ನ ಅಪ್ಲೈ ಮಾಡ್ಕೋತೀನಿ. ನನ್ನ ಹತ್ರ ಗ್ಲೌಸ್ ಇಲ್ಲ, ಸೊ ಅದಾಗೆ ಇರಲಿ. ಇದಕ್ಕೆ ಸ್ವಲ್ಪ ನಾನು ಅಲ್ಲೇ ಆಗಲೇ ಉಳಿಸ್ಕೊಂಡಿದ್ದೀನಲ್ಲ ಹಾಲು, ಇದನ್ನು ಅಪ್ಲೈ ಮಾಡ್ಕೋತೀನಿ. ನನ್ನ ಹತ್ರ ಬ್ರಷ್ ಏನೂ ಇಲ್ಲ, ಹಾಗೆ ಸುಡುತ್ತೆ ಸ್ವಲ್ಪ. ನೀವು ಬ್ರಷ್ ಸಹಾಯದಿಂದ ಏನರಲ್ಲಾರು ಇಟ್ಕೊಳ್ಳಿ. ನಾನು ಒಂದು 10 ನಿಮಿಷ ನಾನು ಆವಾಗಲೇ ಸ್ವಲ್ಪ ಹಚ್ಕೊಂಡಿದ್ದೆ, ಈಗ ಸ್ವಲ್ಪ ಹಾಗೆ ಕೈಯೆಲ್ಲ ಹಚ್ಕೊಳ್ತಿದ್ದೀನಿ. ಸ್ವಲ್ಪ ಬಿಸಿ ಇದೆ. ಈ ಹಾಲನ್ನ ಹಚ್ಚೋದ್ರಿಂದ ಕಲರ್ ಬರುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಸಾಕು, ನಾನು ಮತ್ತೆ ಮತ್ತೆ ಏನು ಹಚ್ಚೋಕ್ಕೆ ಹೋಗಲ್ಲ.
ನಾನು ಅದನ್ನು ತಟ್ಟಬೇಕಾದ್ರೆ ಕೈಯಲ್ಲಿ ಇದು ಮಾಡಿಬಿಟ್ಟಿದ್ದೀನಲ್ಲ, ಅದಕ್ಕೆ ಈ ಥರ ಎಲ್ಲ ಆಗಿಬಿಟ್ಟೈತೆ. It's okay, ಪರವಾಗಿಲ್ಲ. ಈಗ ಮತ್ತೆ ಅದನ್ನು ಒಳಗಡೆ ಇಡೋಣ. ಆಗಲೇ ಹೇಳಿದೆ ನನ್ನ ಹತ್ರ ಗ್ಲೌಸ್ ಇಲ್ಲ, ಅದನ್ನ ಹಿಡ್ಕೊಳ್ಳೋದಿದೆ, ಬಟ್ ಇದರಲ್ಲೇ ಇಡ್ತೀನಿ. ಹಿಡ್ಕೊಳ್ಳೋದೇನೆಂದರೆ ಟಚ್ ಮಾಡಿಬಿಟ್ರೆ ಆ ಹಿಟ್ಟಿಗೆ ಹೋಗಿ ಹಿಂಗೆ ಕಚ್ಕೊಂಬಿಡುತ್ತೆ, ಅದು ಇಕ್ಕಲ, ಅದಕ್ಕೋಸ್ಕರ. ಈಗ ಬೇಯಲಿ ಅದು. ಆವಾಗಲೇ ಎದ್ದ. ಏನು ಬೇಕಮ್ಮ?
ಪಾನಿ ಬೇಕು.
ಏನು ಬೇಕು?
ಪಾನಿ ಬೇಕು.
ಬಾಳೆಹಣ್ಣು. ಮಲ್ಕೋ ಟೈಮಲ್ಲಿ ಸ್ವಲ್ಪ ಹೊತ್ತು ಅನ್ನೋಕ್ಕೆ ಬಾಳೆಹಣ್ಣು ತಿಂದಿದ್ದ, ನೆನ್ಸ್ಕೊಂಡು ಮಲ್ಕೊಂಬಿಟ್ಟವನೆ. ಅದನ್ನೇ ಕೇಳ್ತವನೆ ಇವಾಗ ಎದ್ಬಿಟ್ಟು ಬಾಳೆಹಣ್ಣು ಬೇಕು ಅಂತ.
ಪಾನಿ ಬೇಕು.
ಮಲಗಿಸಿದ್ದೆ, ಅವನು ಆಲ್ರೆಡಿ ಎದ್ದ. ನಂದು ಊಟ ಆಯಿತು, ಅವ್ನಿಗೆ ಊಟ ಮಾಡಿಸ್ಬೇಕು. ಅಲ್ಲಿ ನೋಡಿ ಬ್ರೆಡ್ ಮಾಡ್ತಿದ್ದೀನಿ. ಚರಿ, ಅಲ್ಲಿ ಬ್ರೆಡ್ ಹಾಕ್ತಿದ್ಯೋ? ನಿನಗೋಸ್ಕರ ಬ್ರೆಡ್ ಮಾಡ್ತೈತಮ್ಮ ನೋಡಲ್ಲಿ. ಅಲ್ಲಿ ಬ್ರೆಡ್ ರೆಡಿ ಆಗ್ತಿದೆ. ಚರಿ, ಕರೆಂಟ್ ಹಾಕ್ತಿದ್ದೀರು. ಅಲ್ಲಿ ನೋಡು ಚರಿ, ನಿನಗೋಸ್ಕರ ಅಮ್ಮ ಬ್ರೆಡ್ ರೆಡಿ ಮಾಡ್ತೈತೆ, ತಿಂತ್ಯಾ? ಇನ್ನೂ ನಿದ್ದೆ ಆಗಿಲ್ಲ, ಎದ್ದು ಬಂದ್ಬಿಟ್ಟವನ ಆಗಲೇ. ನಿದ್ದೆ ಮಲ್ಕೋತೀಯಾ? ಮಲ್ಕೋ ಮಲ್ಕೋ, ಆಯ್ತು, ಅದಾಗಲಿ. ಮಲ್ಕೊಳಮ್ಮ, ಮಲ್ಕೊಳಲ್ವಾ ಯಾಕೆ? ಬಾ, ಅದಾಗ ತನಕ ಇಲ್ಲಿ ಕೂತ್ಕೊಳ್ಳೋಣ. ಅನ್ನ ತಿನ್ಸ್ಕೊಡ್ತೀನಿ, ಆಮೇಲೆ ಬ್ರೆಡ್ ಕೊಡ್ತೀನಿ, ಓಕೆನಾ? ಸರಿ, 25 ಮಿನಿಟ್ಸ್ ಆಗಿದೆ. ನೋಡೋಣ ಹೇಗಾಗೈತೆ ಅಂತ, ಬೆಂದಿದೆಯಾ ಇಲ್ವಾ ಅಂತ ಒಂದ್ಸರಿ ಚೆಕ್ ಮಾಡ್ತೀನಿ. ಅದು ಗೋಧಿ ಹಿಟ್ಟಲ್ವಾ, ಆಮೇಲೆ 1st time ಬೇರೆ ಮಾಡ್ತಾಯಿದ್ದೀನಿ, ಹೇಗಿದೆ ಏನು ಅಂತ ಗೊತ್ತಿಲ್ಲ, ಒಂದು ಸ್ವಲ್ಪ ತೋರಿಸ್ತೀನಿ.
ನಿಜ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ. ಗೋಧಿದು ಅಂತ ನಿಜವಾಗ್ಲೂ ಫೀಲ್ ಆಗಲ್ಲ. ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ನೀವು ಮಾಡ್ಕೊಳ್ಳಿ, ಇನ್ನೂ ಟೇಸ್ಟ್ ಆಗಿರುತ್ತೆ. ಬಟ್ ನಾನು ಅವಾಯ್ಡ್ ಮಾಡಿದೆ ಸಕ್ಕರೆ ಹಾಕೋದನ್ನ. ಫಸ್ಟ್ ಟೈಮ್ ಮಾಡಿದ್ದೀನಿ ಅಂತಲೇ ಅನ್ನಿಸ್ತಿಲ್ಲ, ಬಟ್ ತುಂಬಾ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಮಗಂತೂ ಈ ಬ್ರೆಡ್ ಇಷ್ಟ ಆಯಿತು, ನಿಮಗೂ ಇಷ್ಟ ಆಯಿತಾ ಅಂತ ನನಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ.
ಎಷ್ಟು ಆ ಲೈಟು ಬೆಳಕಿಗೆ ಅಷ್ಟೊಂದು ಇದಾಗಿ ಕಾಣಿಸ್ತಿಲ್ಲ, ನಿಜವಾಗ್ಲೂ ಸಿಕ್ಕಾಪಟ್ಟೆ ಚೆನ್ನಾಗೈತೆ. ಆವಾಗಲೇ ಒಂಥರ ಕಾಣಿಸ್ತಿತ್ತಲ್ವ, ಅದು ಆ ಥರ ಇಲ್ಲ. ಇದು ನಾನು ಫೋರ್ಕಲ್ಲಿ ಇದು ಮಾಡಿರೋದು. ಇದು ಮಾತ್ರ ಅದೇ ಒಂಥರ ಬಿಟ್ಕೊಂಡಂಗೆ ಆಗ್ಬಿಟ್ಟಿದೆ ಅಷ್ಟೇ. ಬಟ್ ಚೆನ್ನಾಗಿದೆ, ಟೇಸ್ಟ್ ಹೇಗಿದೆ ಅಂತ ಗೊತ್ತಿಲ್ಲ, ನೋಡೋಣ.
ಚೆನ್ನಾಗಿ ಮಾಡಿದ್ಯಾ ಪುಟಿ?
ಚೆನ್ನಾಗಿದೆ ಬ್ರೆಡ್ಡು.
ಸೇಮ್ ಬ್ರೆಡ್ ಇದ್ದಂಗೆ ಅದಲ್ಲ.
ಅದೇ ಸಪ್ಪೆ, ಸಕ್ಕರೆ ಹಾಕಿಲ್ಲ.
ಸ್ವಲ್ಪ ಲೈಟಾಗಿ ಸಪ್ಪೆ ಅಷ್ಟೇ. ಚೆನ್ನಾಗಿದೆ.
ನಾನು ಸಕ್ಕರೆ ಜಾಸ್ತಿ ಹಾಕ್ಬಾರ್ದಲ್ಲ ಅಂತ ಒಂದೆರಡು ಸ್ಪೂನ್ ಹಾಕಿದೆ ಅಷ್ಟೇ. ಸಾಲ್ಟ್ ಹಾಕ್ಬೇಕಿತ್ತು, ಆಗ ಬ್ಯಾಲೆನ್ಸ್ ಆಗಿರೋದು.
ಬೆಲ್ಲದಲ್ಲಿ ಮಾಡೋಕ್ಕಾಗಲ್ಲ.
<clears throat> ಮರ್ತ್ಕೊಂಡೆ, ಗೊತ್ತಿಲ್ಲ ಜನ.
ಚೆನ್ನಾಗಲ್ಲ.
ಇಷ್ಟು ಸಾಫ್ಟ್ ಆಗಲ್ವೇನೋ ಬೆಲ್ಲದಲ್ಲಿ ಮಾಡಿದ್ರೆ.
ಇನ್ನೇ ಅಂಗಡಿಲಿರೋ ಬ್ರೆಡ್ ಹಿಂಗೆ ಇರ್ತವೆ.
ಅದ್ರ ಬದಲು ಇದೇ ಒಳ್ಳೇದಲ್ವ ಮನೆದು, ಮಕ್ಳಿಗೂ ಕೊಡ್ಬೋದು.
ಅದಕ್ಕೆ ಮಾಡಿದ್ದು. ಅದು ಗೋಧಿದು.
ಏನು ಆಲ್ಮೋಸ್ಟ್ ಹಿಂಗೆ ಅವು ಹಿಂಗೆ ಇರ್ತವೆ, ಬ್ರೌನ್ ಬ್ರೆಡ್ ಹಿಂಗೆ ಇರ್ತವೆ. ಸಾಕು ಬಿಡ, ಎಷ್ಟು ತಿಂತೀಯ, ಸಪ್ಪೆ ಐತಲ್ಲ, ತಗೊಳ್ಕ.
ಒಂದು 3 ಚಪಾತಿ ಇಟ್ಟದು ಅದು ಇಷ್ಟು ದಪ್ಪ ಕಲಸಿದೆ.
ಅಷ್ಟೇಯಾ? ಮತ್ತು ಇಷ್ಟೊಂದು ದಪ್ಪ ಹೆಂಗಾಯ್ತು?
ಈಸ್ಟೆಲ್ಲ ಹಾಕಿರ್ತೀವಲ್ಲ,
ಎಷ್ಟು ಬೇರೆ ತಂದಿದ್ಯಾ?
ಮನೇಲಿ ಇತ್ತಲ್ಲ ಹಾಲು ಪೌಡ್ರ್.
ಚೆನ್ನಾಗಿದೆ.
ಹಾಲು ಇರಲಿಲ್ಲ, ಇವ್ನು ಕರ್ಕೊಂಡು ಹೋಗ್ತಾರ ಅದು ಯಾರು ಅಂದ್ಬಿಟ್ಟು ಹಾಲು ಪೌಡ್ರನ್ನೇ ಹಾಲು ಮಾಡಿಬಿಟ್ಟು ಮಾಡಿರೋದು.
ಸಾಕು ಬಿಡು.
ಸಾಕು ಏನೋ ತಿಂದವನೇ.
ಏ ಏ ಏ ಏ ಚೆನ್ನಾಗಿ ಸಾಕು ಬಿಡು.
ನಗೋಸಿ ಕೊಡು, ನಾನು ತಿಂದಿಲ್ಲ. ನಂಗೆ ಬೇಡ ನೀನು ಕೊಡೋದು. ಹ್ಞೂ.